ಈ ರಾಮ ಮಂದಿರವನ್ನು ಸಹ ಯಾವ ಯಾವುದೋ ಕಾಲದಲ್ಲಿ ಇದು ಅಸ್ತಿತ್ವ ಬಂದು ಪ್ರತಿಷ್ಠಾಪನೆ ಎಲ್ಲ ಪೂಜೆಗಳ ಪುನಸ್ಕಾರ ನಡೀತಾ ನಡಿಬೇಕಾಗಿತ್ತು. ಇದಕ್ಕೆ ಅಡ್ಡ ಹಾಕಿದವರೇ ಕಾಂಗ್ರೆಸ್ನವರು. ಪ್ರಾಣ ಪ್ರತಿಷ್ಠಾಪನೆ ಮಾಡೋಕೆ ಬರೋದಿಲ್ಲ ಅಂದ್ರೆ ಒಳ್ಳೇದೇ ಇತ್ತು, ಬರೋದು ಬರಬೇಡಿ ನೀವು, ನೀವು ಭಾರತೀಯ ಇಲ್ಲ ಅಂತ ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಇನ್ನು ಯಾವ ಧರ್ಮ ಇಟ್ಕೊಂಡು ನೀವು ನಾಟಕ ಆಡ್ತಾರೆ ದೇಶದಲ್ಲಿ? ಜನಗಳಿಗೆ ಒರೆಸ್ಕೊಂಡು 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 ಜನಗಳಿಗೆ ಮೋಸ ಮಾಡಿ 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 ಸರ್ವನಾಶ ಮಾಡಿಬಿಟ್ಟಿದ್ದಾರೆ ದೇಶಗಳಿಗೆ, ಜನಗಳಿಗೆ. ನೀವು ಹಿಂದೂಗಳಾಗಿದ್ದರೆ ನಮ್ಮ ಭಾರತ ದೇಶದಲ್ಲಿ ಇರಿ, ಇಲ್ಲಾಂದ್ರೆ ತೊಲಗು ಹೋಗಿ, ಅಷ್ಟೇ ನಮಗೆ ಬೇಕಾಗಿರೋದು. ಇಲ್ಲಿ ಇಟ್ಕೊಂಡು ದ್ವಂದ್ವ ತತ್ವಗಳು ದ್ವಂದ್ವ ಥರ ಹೇಳ್ಕೊಂಡು ಹೇಳಿಕೆ ಕೊಟ್ಕೊಂಡು ಜನಗಳೆಲ್ಲ ತಲೆ ಕೆಡಿಸಬೇಡಿ ನೀವು. ಅವರ ಧರ್ಮಗಳು ಅವ್ರು ಉದ್ಧಾರ ಮಾಡ್ಕೊಂಡು ಅವ್ರು ನೋಡ್ತಾರೆ. ನೀವು ದ ಧರ್ಮದಲ್ಲಿ ನೀವು ಉದ್ಧಾರ ಮಾಡ್ಕೊಂಡು ನೋಡದೆ ಹೋದರೆ ನೀವು ಯಾಕೆ ಹಿಂದೂ ಹೆಸರುಗಳು ಇಟ್ಕೊಂಡಿದ್ದಾರೆ? ನೀವು ಮುಸ್ಲಿಂ ಹೆಸರುಗಳು ಕ್ರಿಶ್ಚಿಯನ್ ಹೆಸರು ಇಟ್ಕೊಂಬಿಡಿ ನೀವು. ನಮ್ಮ ಹಿಂದೂ ಧರ್ಮದ ಸರ್ವಶ್ರೇಷ್ಠವಾದ ದೇವರು ನಮಗೆ ಯಾರು? ರಾಮರಾಗಲಿ ಶ್ರೀ ಮಹಾವಿಷ್ಣು ಆಗಲಿ. ನಿಮ್ಗೇನು ಗೊತ್ತು? ಭಾರತ ದೇಶ ಲೂಟಿ ಹೊಡೆಯೋದು ಗೊತ್ತು ನಿಮಗೆ? ಭಾರತೀಯ ತುಳಿಯೋದು ಗೊತ್ತು, ಸಾಯಿಸೋದು ಬೇಕು, ಪಾಕಿಸ್ತಾನ್ಗೆ ತಗೊಂಡೋಗಿ ಇಲ್ಲ ಚೈನಾ ಕೊಟ್ಬಿಟ್ಟು ದೇಶ ಹಾಳು ಮಾಡಿಬಿಟ್ಟು ಅವರಿಂದ ದುಡ್ಡು ತಗೊಂಡು ಆರಾಮಾಗಿರೋಣ, ನಮ್ಮ ಭಾರತೀಯ ಸಾಯಿಸ್ಬೇಡ, ಅದು ಒಂದೇ ನಿಮ್ಮ ಅಜೆಂಡಾ. ಎಲ್ಲ ಜನ ತಪ್ಪು ಮಾಡಿದ್ದಾರೆ, ಸರ್ಕಾರಿ ನೌಕರರು ತಪ್ಪು ಮಾಡಿದ್ದಾರೆ. O S O P S N P S ಅಂದ್ಕೊಂಡು ಆಸೆ ಬೀಳ್ಬಿಟ್ಟು ಎಲ್ಲ ಓಟ್ ಹಾಕಿ ಅವರ ಅಧ್ವಾನ ಮಾಡಿದ್ದಾರೆ.
ಭಾರತೀಯರ ಹಿಂದೂಗಳ ಬಹುದಿನಗಳ ಕನಸು ಅಯೋಧ್ಯೆಯಲ್ಲಿ ರಾಮ ಮಂದಿರ. ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನು ರಾಮನ ಅಸ್ತಿತ್ವ ಒಪ್ಪಲ್ಲ, ರಾಮನ ಒಪ್ಪಲ್ಲ, ಈ ಧರ್ಮನ ಒಪ್ಪಲ್ಲ, ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಅಂತ ಹೇಳಿದವರು. ಆದರೆ ಈಗ ಅವರು ಅಯೋಧ್ಯೆ ರಾಮ ಮಂದಿರಕ್ಕೆ ನನಗೆ ಆಹ್ವಾನವೇ ಬಂದಿಲ್ಲ ಅಂತ ಪರದಾಡ್ತಿದ್ದಾರೆ. ನಿಜವಾಗ್ಲೂ ಆಹ್ವಾನದ ಅವಶ್ಯಕತೆ ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಇತ್ತ, ಅಥವಾ ಇದೆಲ್ಲ ಒಂದು ರಾಮಭಕ್ತಿ ಅಂತ ಏನಾದರೂ ಅನ್ಸುತ್ತಾ?
ಈಗ ನಾನು ಒಂದು ಹೇಳಲ್ಲ ನೀನು, ಈ ರಾಮ ಮಂದಿರವನ್ನು ಸಹ ಯಾವ ಯಾವುದೋ ಕಾಲದಲ್ಲಿ ಇದು ಅಸ್ತಿತ್ವ ಬಂದು ಪ್ರತಿಷ್ಠಾಪನೆ ಎಲ್ಲ ಪೂಜೆಗಳ ಪುನಸ್ಕಾರ ನಡೀತಾ ನಡಿಬೇಕಾಗಿತ್ತು. ಇದಕ್ಕೆ ಅಡ್ಡ ಹಾಕಿದವರೇ ಕಾಂಗ್ರೆಸ್ನವರು, ಆಯಿತಾ? ಈ ಕಾಂಗ್ ಮೂಲ ಕಾಂಗ್ರೆಸ್ಸಿಂದ ನಮಗೆ ದೇವಸ್ಥಾನ ರಾಮನಿಗೆ ಭಾಳ ಹಿನ್ನಡೆ ಆಗಿತ್ತು. ಈಗ ಈಗ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಈಗ ರಾಮ ಪ್ರತಿಷ್ಠ ಪ್ರತಿಷ್ಠಾಪನೆ ಮಾಡುವಾಗ ಈ ಎಲ್ಲ ಕಾಂಗ್ರೆಸ್ನವರು ಒಂದು ಟೀಮ್ ಮಾಡ್ಕೊಂಡಿದ್ರಲ್ಲ, ಇಂಡಿಯಾ ಅಂತ ಟೀಮು, ಈ ಟೀಮ್ ಎಲ್ಲರೂ ಸೇರಿ ರಾಮ ಮಂದಿರ ಉದ್ಘಾಟನೆ ಆಗಬಾರ್ದು, ನಮ್ಮ ರಾ ನಮ್ಮ ಮೋದಿ ಸಾಹೇಬರಿಗೆ ತುಂಬ ಅವಮಾನ ಮಾಡುವ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವರು ಯಾರೂ ಅಟೆಂಡ್ ಮಾಡೋದಿಲ್ಲ, ಹಾಜರಾಗೋದಿಲ್ಲ ಅಂತ ಬಾಯ್ಕಟ್ ಮಾಡ್ತೀವಿ ಅಂದ್ಬಿಟ್ಟು ಓಪನ್ ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದ ನಮಗೆ ಬಹಳ ದೇ ಭಾರತದಲ್ಲಿ ಭಾರತ ದೇಶ ಇರೋ ನಾಗರಿಕರಿಗೆಲ್ಲನೂ ಭಾಳ ಅವಮಾನ ಆಗಿದೆ. ಇದು ಭಾಳ ಖಂಡನೀಯ ವಿಷಯ. ಯಾಕಂದರೆ ಇವರು ಭಾರತೀಯರ ಇಲ್ಲ ಭಾರತ ದೇಶ ನೀವು ವಲಸೆ ಬಂದಿದ್ದೀರಾ, ಭಾರತ ದೇಶಕ್ಕೆ ನೀವು ವಲಸೆ ಬಂದಿದ್ದೀರಾ, ಭಾರತೀಯರ ನೀವು? ಆ ಪದಗಳು ಯಾಕೆ ಬಳಸ್ತೀರ ನೀವು? ನಮ್ಮ ಭಾರತ ದೇಶದಲ್ಲಿ ಊಟ ಮಾಡಿ ತಿಂದು ನಮ್ಮ ಭಾರತ ದೇಶ ಎಲ್ಲನೂ ಅನುಭವಿಸ್ಕೊಂಡು ನೀವು ಈಗ ನೀವು ರಾಮ ದೇವಸ್ಥಾನಕ್ಕೆ ವಿರುದ್ಧವಾಗಿ ಹೋಗಿದ್ರೆ ನಿಮ್ಮ ಇದು ನಿಮ್ಮ ದುರಾದೃಷ್ಟಕರದು. ನಾವು ಅದಕ್ಕೇನು ಹೇಳೋಕ್ಕೆ ಬರೋದಿಲ್ಲ. ಅಂದರೆ ನಿಮ್ಮ ನಿಮ್ಮ ಹೇಳಿಕೆಗಳು ಯಾವ ಮಟ್ಟಿಗೆ ಹೋಗಿದೆ ಗೊತ್ತಾ? ತಾವು ಭಾರತೀಯರೇ ಅಲ್ಲ ಅಂತ ಮಟ್ಟಿಗೆ ಹೋಗ್ಬಿಟ್ಟಿದೆ. ದಯವಿಟ್ಟು ಇದೆಲ್ಲ ನಾವು ಖಂಡನೆ ಮಾಡ್ತೀವಿ, ಉಗ್ರ ಹೋರಾಟವನ್ನು ಮಾಡ್ತೀವಿ ಮುಂದಕ್ಕೆ. ನೀವು ಆಹ್ವಾನ ಬಂದಿಲ್ಲ ಅಂದ್ಬಿಟ್ಟು ಈಗ ಪ- ಪಶ್ಚಾತ್ತಾಪ ಪಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಆಹ್ವಾನ ಯಾವತ್ತೂ ಬಂದ್ಬಿಡ್ತಾ ಇತ್ತು. ನಿಮ್ಮೆಲ್ಲ ಹೇಳಿಕೆ ಕೊಟ್ಟಿದ್ದಕ್ಕೋಸ್ಕರನೇ ರಾಮ ಮಂದಿರ ಅವ್ರು ಏನು ಹೇಳ್ತಾರೆ, ನಿಮಗೆ ಆಹ್ವಾನ ಮಾಡ್ತಾ ಇಲ್ಲ. ಅದು ನೀವು ಬಂದ್ರೂ ನಡೀತಾ ಇದೆ, ಬಂದರೆ ಹೋದ್ರೂ ನಡೀತಾರೆ. ಇಡೀ ಪ್ರಪಂಚದಲ್ಲಿ ಇರೋ ಗಣ್ಯ ನಾಯಕರು ಬರ್ತಾರೆ, ಬಂದು ಬಂದು ಪ್ರಾಣ ಪ್ರತಿಷ್ಠಾಪನೆ, ಓಪನ್ ಹೆಸರು ಎಲ್ಲ ಆಗ್ತದೆ. ಅದೇನೇನು ಕುಂದುಕೊರತೆಗಳು ಬರೋದಿಲ್ಲ. ಮೋದಿ ಸಾಹೇಬ್ರಿಗೆ ಒಳ್ಳೆ ಗೌರವ ಸಿಗ್ತದೆ. ಆದರೆ ಈವನ್ ಭಾರತೀಯರು ಕೂಡ ಗೌರವ ಕೊಡ್ತಾರೆ ಅವರಿಗೆ. ನಮ್ಮ ದೇವಸ್ಥಾನ ನಮಗೆ ಅರ್ಪಣೆ, ಲೋಕಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಭಾರತೀಯ ಎಲ್ಲರಿಗೂ ಮೆಚ್ಚುವಂಥ ವಿಷಯ ಅದು. ನಾವು ಇನ್ನು ಮೇಲೆ ರಾಮ ಮಂದಿರ ದೇವಸ್ಥಾನ ಪ್ರಾರಂಭ ಆದ ತಕ್ಷಣ ಎಲ್ಲರೂ ಭಾರತೀಯರು ತಾವು ದಯವಿಟ್ಟು ದೇವರ ದರ್ಶನ ಮಾಡಿಕೊಂಡು ನೀವು ಪಾತ್ರರಾಗಬೇಕಂತ ನಿಮಗೆಲ್ಲ ಕೇಳ್ಕೊತಾ ಇದ್ದೀನಿ. ಏನು ನೆಕ್ಸ್ಟ್ ಹೇಳ್ಬಿಡಿ.
ಈ ಸಿದ್ದರಾಮಯ್ಯನವರು ರಾಮ ಮಂದಿರ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿ ಪೇಚಾಡಿದರು.
ಹಾಂ ಹಾಂ
ಅದೇ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನಲ್ಲಿರ್ತಕ್ಕಂತಹ ಸೋನಿಯಾ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಎಲ್ಲರಿಗೂ ಕೂಡ ಅಧಿಕೃತವಾಗಿ ರಾಮ ಜನ್ಮಭೂಮಿ ಟ್ರಸ್ಟ್ ವತಿಯಿಂದ ಇನ್ವಿಟೇಷನ್ ಹೋಗಿತ್ತು. ಆದರೆ ನಿನ್ನೆ ಅವರು ಅಧಿಕೃತವಾಗಿ ನಾವು ರಾಮ ಜನ್ಮಭೂಮಿ ಅಯೋಧ್ಯೆಗೆ ಬರಲ್ಲ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ಅಧಿಕೃತವಾಗಿ ಹೇಳಿಕೆಯನ್ನು ನೀಡಿದ್ದಾರೆ.
ಹೌದಾ?
ಅದಕ್ಕೆ ಕಾರಣ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ರಾಮ ಮಂದಿರ ಉದ್ಘಾಟನೆ ಅನ್ನೋದು ಒಂದು ದೊಡ್ಡ ನಾಟಕ, ಇದು ಮುಂಬರುವಂತಹ ಲೋಕಸಭಾ ಎಂ ಪಿ ಎಲೆಕ್ಷನ್ನ ಚುನಾವಣೆಯ ಒಂದು ಅಸ್ತ್ರ. ಆದ್ರಿಂದ ಇದು ಮೋದಿ ರಾಮ ಮಂದಿರ ಉದ್ಘಾಟನೆ ಮಾಡೋದ್ರ ಮುಖಾಂತರ ದೊಡ್ಡ ನಾಟಕ ಮಾಡ್ತಿದ್ದಾರೆ, ಇದನ್ನ ಅಸ್ತ್ರ ಬಳಸ್ಕೊಂತ ಇದ್ದಾರೆ, ಇದನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ಕಾಂಗ್ರೆಸ್ನವರು ಅಪವಾದನೆ ಮಾಡ್ತಿದ್ದಾರೆ. ಇದಕ್ಕೆ ಏನು ಹೇಳಕ್ ಬಯಸ್ತಿರ್ತಾವ?
ಈಗ ತಾವು ಹಿಮಾಚಲ ಪ್ರದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಯಾವ ಘೋಷಣೆ ಕೂಗಿ ನೀವು ಅಧಿಕಾರಕ್ಕೆ ಬಂದಿದ್ದೀರಾ? ಗ್ಯಾರಂಟಿಗಳು, ಗ್ಯಾರಂಟಿಗಳು, ಬಿಟ್ಟಿ ಗ್ಯಾರಂಟಿಗಳು ನಡೆದಂತ ನುಡಿದ ಸರ್ಕಾರ.
ಬಿಟ್ಟಿ ಗ್ಯಾರಂಟಿ.
ಯಾವ ಥರ ನೀವು ನಡೆದುಕೊಳ್ತಾ ಇದ್ದಾರೆ ಸ್ವಾಮಿ? ಎಷ್ಟು ಗ್ಯಾರಂಟಿಗಳು ನೀವು ಕೊಡ್ತಿದ್ದಾರೆ ಜನಗಳಿಗೆ? ಮೋದಿ ಸಾಹೇಬರು ಕೊಡ್ತಾವ್ರ ಅಕ್ಕಿ ಈಗಲೇ ಅವ್ರದ್ದೇ ಅಕ್ಕಿ ಐದು ಬಂದು ಐದು ಕೆ ಜಿ ಜನಗಳಿಗೆ ಬಂದು ತಲುಪ್ತಾ ಇದೆ. ನೀನು ಹತ್ತು ಕೆ ಜಿ ಏನು ಬಂದು ತಲುಪ್ತಾ ಇಲ್ಲ. ತಾವೆಲ್ಲನೂ ಒಂದು ಇಂಡಿಯಾ ಅಂತ ಟೀಮ್ ಮಾಡ್ಕೊಂಡಿದ್ರಲ್ಲ, ತಾವು ಏನು ಮಾಡ್ಕೊಂಡಿದ್ರ? ಪ್ರಾಣ ಪ್ರತಿಷ್ಠಾಪನೆ ಮಾಡೋಕೆ ಬರೋದಿಲ್ಲ ಅಂದ್ರೆ ಒಳ್ಳೇದೇ ಇತ್ತು, ಬರೋದು ಬರಬೇಡಿ ನೀವು. ನೀವು ಭಾರತೀಯ ಇಲ್ಲ ಅಂತ ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಇನ್ನು ಯಾವ ಧರ್ಮ ಇಟ್ಕೊಂಡು ನೀವು ನಾಟಕ ಆಡ್ತಾರೆ ದೇಶದಲ್ಲಿ? ಜನಗಳಿಗೆ ಒರೆಸ್ಕೊಂಡು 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 ಜನಗಳಿಗೆ ಮೋಸ ಮಾಡಿ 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 ಸರ್ವನಾಶ ಮಾಡಿಬಿಟ್ಟಿದ್ದಾರೆ ದೇಶಗಳಿಗೆ, ಜನಗಳಿಗೆ. ಆಯಿತಾ? ಈಗ ಇರೋದೇನೆಂದರೆ ಅಭದ್ರತೆ ಇಲ್ಲ ಇದ್ದರೆ ಮುಂದೆ ನಮ್ಮ ಇವ ಯಾವ ಪೀಳಿಗೆಗಳನ್ನು ಬದ್ ಬದುಕೋದಿಲ್ಲ, ಜೀವಂತ ಜೀವವಂತ ಇರೋಕ್ಕಾಗೋದಿಲ್ಲ, ಎಲ್ಲ ನಿಮ್ಮಿಂದ ಎಲ್ಲ ಜನ ಸಾಯ್ತಾರೆ. ಅದಕ್ಕೋಸ್ಕರ ತಮ್ಮ ಇದು ಹೇಳಿಕೆಗಳನ್ನು ಹಿಂದೆ ಪಡ್ಕೊಳ್ಳಿ, ಇಂಥ ಹೇಳಿಕೆ ಕೊಡಬೇಡಿ ನೀವು. ತಟ್ಟು ಜನಗಳಿಗೆ ಮೋಸ ಮಾಡೋಕೆ ಬರಬೇಡಿ, ಆಯಿತಾ? ಅದರಿಂದ ನಮಗೆ ಏನಾಗ್ತಾ ಇದೆ ಅಂದರೆ ನಮ್ಮ ಹಿಂದುತ್ವ ಎಲ್ಲನೂ ಅಧ್ವಾನ ನಾಶ ಆಗ್ತಾಯಿದೆ. ಅವರ ಧರ್ಮಗಳು ಅವ್ರು ಉದ್ಧಾರ ಮಾಡ್ಕೊಂಡು ಅವ್ರು ನೋಡ್ತಾರೆ. ನೀವು ದ ಧರ್ಮದಲ್ಲಿ ನೀವು ಉದ್ಧಾರ ಮಾಡ್ಕೊಂಡು ನೋಡದೆ ಹೋದರೆ ನೀವು ಯಾಕೆ ಹಿಂದೂ ಹೆಸರುಗಳು ಇಟ್ಕೊಂಡಿದ್ದಾರೆ? ನೀವು ಮುಸ್ಲಿಂ ಹೆಸರುಗಳು, ಕ್ರಿಶ್ಚಿಯನ್ ಹೆಸರು ಇಟ್ಕೊಂಬಿಡಿ ನೀವು. ಈಗ ಹೆಂಗೋ ಆಲ್ರೆಡಿ ರಾಹುಲ್ ಅಂತ ಇಟ್ಕೊಂಡಿದ್ದಾನಲ್ಲಿ, ಗಾಂಧಿಯ ಒಂದು ಹಿಂದೂ ಸೇರಿಸ್ಕೊಂಡಿದ್ದಾನೆ, ಸೋನಿಯಾ ಗಾಂಧಿ ಗಾಂಧಿ ಸೇರಿಸ್ಕೊಂಡಿದ್ದಾರೆ ಕ್ರಿಶ್ಚಿಯನ್ದು. ಆವಾಗ ನೀವು ಕ್ರಿಶ್ಚಿಯನ್ಸ ಹಿಂದೂಗಳ ನೀವು?
ಅದವಿಟ್ಟು ದಯವಿಟ್ಟು ನೀವು ಇರೋ ಭಾರತೀಯರುಗಳನ್ನು ಯಾವ ಥರನೂ ಅವ್ರಿಗೆ ಅವಮಾನ ಮಾಡೋದಾಗಲಿ, ಅವ್ರಿಗೆ ತಲೆ ಕೆಡಿಸೋದಾಗಲಿ ಯಾವುದನ್ನು ಮಾಡೋಕೆ ಹೋಗೋದು ಸ್ವಾಮಿ. ನಾವು ಇವಾಗ ನಾವೆಲ್ಲ ಭಾರತೀಯರು, ನಾವು ಭಾರತ ದೇಶದಲ್ಲಿ ಮೋದಿ ನಾಯಕತ್ವದಲ್ಲಿ ನಾವು ಚೆನ್ನಾಗಿ ಬದುಕ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ. ನಿಮ್ಮ ನಾಯಕತ್ವ ನಮ್ಗೆ ಬೇಕಾಗಿಲ್ಲ. ನಿಮ್ಮ ನಾಯಕತ್ವ ಏನು ಗೊತ್ತಾ, ದೇಶ ಒಡೆದು ಇವತ್ತು ಇದೇ ಇವತ್ತು ನೀವು ಏನು ಮಾಡ್ತಾ ಇದ್ದೀರ ನೀವು ಹೇಳಿ? ಯಾಕೆ ನೀವು ರಾಮ ಮಂದಿರ ಇದು ಮಾಡ್ತಾ ಇರೋದು ಗೊತ್ತಾ? ಚೈನಾದವರು ಪಾಕಿಸ್ತಾನವರು ಹೇಳಿಕೆ ಪಡೆದು ನೀವು ರಾಮ ಮಂದಿರಕ್ಕೆ ನಾಟಕ ಆಡ್ರಿ, ಪ್ರಾಣ ಪ್ರತಿಷ್ಠೆ ಆಗಲಿ ಓಪನ್ ಸೆರೆಮನಿ ಆಗಲೇಬಾರ್ದು ಅಂದ್ಬಿಟ್ಟು ನೀವು ಇಷ್ಟು ನಾಟಕ ಮಾಡ್ತಾ ಇದ್ದೀರಾ. ಅದಕ್ಕೆ ನೀವು ಹಿಂದೂಗಳಾಗಿದ್ದರೆ ನಮ್ಮ ಭಾರತ ದೇಶದಲ್ಲಿ ಇರಿ, ಇಲ್ಲಾಂದ್ರೆ ತೊಲಗು ಹೋಗಿ, ಅಷ್ಟೇ ನಮಗೆ ಬೇಕಾಗಿರೋದು. ಇಲ್ಲಿ ಇದ್ಕೊಂಡು ದ್ವಂದ್ವ ತತ್ವಗಳು ದ್ವಂದ್ವ ಥರ ಹೇಳ್ಕೊಂಡು ಹೇಳಿಕೆ ಕೊಟ್ಕೊಂಡು ಜನಗಳೆಲ್ಲ ತಲೆ ಕೆಡಿಸಬೇಡಿ. ನೀವು ತಲೆ ಕೆಡಿಸ್ತಾ ಇದ್ರೆ ಏನಾಗ್ತಾ ಇದೆ ಗೊತ್ತಾ? ಹಿಂದೂಗಳು ನಾವು ಭಾರತೀಯರು ಇಲ್ವಾ ಅನ್ನೋದು. ಈಗ ಭಾರತ ದೇಶದ ಭಾರತೀಯರು ಇರಬಾರ್ದಂತೆ, ಇನ್ನು ಯಾರು ಇರಬೇಕವು? ಭಾರತ ದೇಶ ವಿಭಜನೆ ಮಾಡುವಾಗ ಅಲ್ಲಿಂದ ಮುಸ್ಲಿಮ್ಗಳು ಇಲ್ಲಿ ಇದ್ಬಿಟ್ರು, ಆಯ್ತಾ? ಇದ್ದಿದ್ದಕ್ಕೋಸ್ಕರ ಅವರು ಜನಸಂಖ್ಯೆ ಹೆಚ್ಚಿಸ್ಕೊಂಡು ಹೋದ್ರೆ ಏನು ಭಾರತ ದೇಶ ಅಂತ ಭಾರತ ದೇಶ ಇರಬಾರ್ದು ನಾವು ಭಾರತೀಯರು, ಇಲ್ಲ ಪಾಕಿಸ್ತಾನ ಅಂತ ಹೇಳ್ಕೊಂಡು ಕೂತ್ಕೋಬೇಕು ನಾವು? ಹಾಂ ಹೇಳಿ ನೀವುಗೆ ಧರ್ಮ ಜಾತಿ ಎಲ್ಲ ಒಂದೇ ಅಂದ್ಕೊಂಡು ಹೇಳಿ ಹೋಗ್ಕೊ ಹೋಗ್ತಿರಲ್ಲ, ನಾವೆಲ್ಲ ಅಣ್ಣ ತಮ್ಮಂತರ ಇರಬೇಕು ಅಂತ ಹೇಳ್ತಿರಲ್ಲ ನೀವು. ಈಗ ನೀವು ಯಾವ ಜಾತಿಲಿ ಯಾವ ಧರ್ಮದಲ್ಲಿ ಇದ್ದೀರಾ ನೀವು ಹೇಳಿ? ನಮ್ಮ ಭಾರತ ದೇಶ ಇಟ್ಕೊಂಡು ಯಾವ ಧರ್ಮ ನಿಮ್ಮದು, ಯಾವ ಜಾತಿ ನೀವು, ಅದು ಫಸ್ಟು ನೀವು ಫೈನಲೈಸ್ ಮಾಡಿಕೊಂಡು ಬನ್ನಿ, ಹೊರಗಡೆ ಬನ್ನಿ ನೀವು. ಆವಾಗ ನಿಮ್ಮ ನಾವೆಲ್ಲನೂ ನಿಮಗೆ ಮೆಚ್ಚುಗೆ ಕೊಡ್ತೀವಿ, ಪರವಾಗಿಲ್ಲಪ್ಪ ಅಂತ. ತಾವು ಇಲ್ಲಿ ಇಟ್ಕೊಂಡು ನಮ್ಮ ದೇಶದ ಎಲ್ಲ ಅನುಭವಿಸ್ಕೊಂಡು ಬಂದು ನಮಗೇನೆ ಇಲ್ಲಬಾರ್ದು ಅವು ಹೇಳಿ ಕೊಡ್ತೀರಾ, ನಮಗೆ ಅವಮಾನ ಮಾಡ್ತೀರಾ ನೀವು? ಆ ವಿಧ ಮಾಡೋಕ್ಕೆ ನಿಮ್ಗೆ ಏನು ಲಾಯಕಿದೆ, ಏನು ನಿಮಗೆ ಅರ್ಹತೆ ಇದೆ, ಅಧಿಕಾರ ಇದೆ ಹೇಳಿ? ಅಷ್ಟು ಫಸ್ಟ್ ಫಸ್ಟ್ ಅದು ನೀವು ಪ್ರೂವ್ ಮಾಡ್ಬೇಕು. ನೀವು ನಿರೂಪಿಸಿದ್ರೆ ನಿಮಗೆ ನಿಜವಾದ ಭಾರತೀಯ ಅಂತ ನಾವು ಹೇಳೋದು. ಇಲ್ಲಾಂದರೆ ಭಾರತೀಯರಿಗೆ ಅವಮಾನ ಮಾಡಬಾರ್ದು. ರಾಮ ದೇವಸ್ಥಾನಕ್ಕೆ ಆಹ್ವಾನ ಬಂದರೆ ಬನ್ನಿ, ನೀವು ಬಂದಿಲ್ಲದ್ರೆ ಇರ್ರಿ. ನೀವು ಬಂದಿರೋದ್ರೆ ಅದೇನು ಓಪನ್ ಆಗೋಲ್ಲ, ಓಪನ್ ಆಗ್ತದೆ. ಗಣ್ಯಾದಿ ಗಣ್ಯರು ಭಾರತ ಪ್ರಪಂಚದಿಂದ ಬಂದು ಎಲ್ಲ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದರಿಂದನೂ ನಮ್ಮ ದೇವಸ್ಥಾನ ಚೆನ್ನಾಗಿ ಮಟ್ಟಿಗೆ ಒಟ್ಟು ಒಳ್ಳೆ ರೀತಿಯಲ್ಲಿ ಏನೇನು ಸಂಪ್ರದಾಯ, ಹಿಂದೂ ಸಂಪ್ರದಾಯದ ಪ್ರಕಾರನೂ ಪೂಜೆ ಪುರಸ್ಕಾರವನ್ನು ಎಲ್ಲನೂ ಮಾಡಿ ಅಲ್ಲಿ ಅವರು ಅವತ್ತು ಉದ್ಘಾಟನೆ ಮಾಡಿ ಸರ್ವ ಲೋಕಕ್ಕೆ ಅರ್ಪಣೆ ಮಾಡ್ತಾರೆ. ಇದರಿಂದ ನಮಗೆ ಲೋಕ ಕಲ್ಯಾಣಕ್ಕೋಸ್ಕರ ಶ್ರೀರಾಮನ ದೇವ ದೇವಸ್ಥಾನ ನಮ್ಮ ಅಯೋಧ್ಯೆಯಲ್ಲಿ ಓಪನ್ ಆಗ್ತಾಯಿದೆ. ಆವಾಗ ನಮ್ಮ ಎಲ್ಲರೂ ಭಾರತೀಯರಿಗೂ ತುಂಬ ಹೆಮ್ಮೆಯಾದ ವಿಷಯ ಇದು. ಯಾಕಂದರೆ ರಾಮ ಮತ್ತೆ ಪುನಃ ಜನ್ಮ ಎತ್ತಿ ಬಂದಿದ್ದಾನೆ ಅಂದ್ಕೊಂಡು ನಾವು ನಮ್ಮ ರಾಮನಿಗೆ ನಾವು ಪೂಜೆ ಮಾಡಿಕೊಂಡು ಪುರಸ್ಕಾರ ಮುಂದೆ ಹೋಗ್ತೀವಿ. ಯಾಕೆ ಗೊತ್ತಾ? ಅದು ನಮ್ಮ ಹಿಂದೂ ಧರ್ಮದ ಸರ್ವಶ್ರೇಷ್ಠವಾದ ದೇವರು ನಮಗೆ. ಯಾರು ರಾಮರಾಗಲಿ ಶ್ರೀ ಮಹಾವಿಷ್ಣು ಆಗಲಿ, ನಿಮ್ಗೇನು ಗೊತ್ತು? ಭಾರತ ದೇಶ ಲೂಟಿ ಹೊಡೆಯೋದು ಗೊತ್ತು ನಿಮಗೆ, ಭಾರತೀಯ ತುಳಿಯೋದು ಗೊತ್ತು, ಸಾಯಿಸೋದು ಬೇಕು, ಪಾಕಿಸ್ತಾನ್ಗೆ ತಗೊಂಡೋಗಿ ಇಲ್ಲ ಚೈನಾ ಕೊಟ್ಬಿಟ್ಟು ದೇಶ ಹಾಳು ಮಾಡಿಬಿಟ್ಟು ಅವರಿಂದ ದುಡ್ಡು ತಗೊಂಡು ಆರಾಮಾಗಿರೋಣ, ನಮ್ಮ ಭಾರತೀಯ ಸಾಯಿಸ್ಬೇಡ, ಅದು ಒಂದೇ ನಿಮ್ಮ ಅಜೆಂಡಾ. ದಯವಿಟ್ಟು ರಾಮ ಜನ್ಮ ವಿಷಯದಲ್ಲಿ ಇಷ್ಟು ಏಳಿಗೆ ನಿಧಾನ ಏಳಿಗೆ ನಿಧಾನ ಆಗೋಕ್ಕೆ ತಾವೇ ಕಾರಣ.
ಇಲ್ಲಿಷ್ಟೊತ್ತಿಗೆ ರಾಮ ಜನ್ಮ ಯಾವತ್ತೋ ಜನ್ಮ ಎತ್ತಿ ದೇವಸ್ಥಾನ ನಿರ್ಮಾಣ ಆಗಿ ಪ್ರಾರಂಭ ಸಹ ಆಗ್ಬಿಡ್ತಾ ಇತ್ತು. ಅದು ಯಾರು ಅಡ್ಡಿಗಾಲ ಹಾಕಿದ್ದಾರೆ? ನೀವೇ ಅಡ್ಡಿ ಹಾಕಿ.
ಆದರೆ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಹೇಳ್ತಾರೆ, ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಲಿಕ್ಕೆ ಮೊದಲು ಕಾರಣೀಭೂತರೇ ರಾಜೀವ್ ಗಾಂಧಿ ಅವರು. ಅವರು ಪ್ರಧಾನಿ ಆದಾಗ ಅವರೇ ಅದಕ್ಕೆ ಮುತುವರ್ಜಿ ವಹಿಸಿ ಆ ಕೇಸು ಓಪನ್
ಇದು ಸತ್ಯಕ್ಕೆ ಇದು ಸತ್ಯಕ್ಕೆ ದೂರವಾದ ವಿಷಯ ಇದು. ಇದರಿಂದ ಇವರಿಂದ ಏನು ಆಗಿಲ್ಲ. ಅಂದಿನ ಇದು ನಮ್ಮ ಪ್ರಧಾನಮಂತ್ರಿ, ಮಾಜಿ ಪ್ರಧಾನ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಇದ್ದಾರಲ್ಲ, ಅವರು ಆಗ ಹೋರಾಟ ಮಾಡ ಅದಕ್ಕೋಸ್ಕರ ಹೋರಾಟ ಮಾಡ್ಕೊಂಡು ಬಂದ್ರು. ಅವರು ಅದ್ವಾನಿ ಜೊತೆ ಸೇರ್ಕೊಂಡು ಹೋರಾಟ ಮಾಡಿಕೊಂಡು ಇಲ್ಲಿ ನಮ್ಮ ಅಯೋಧ್ಯೆಯಲ್ಲಿ ರಾಮ ದೇವಸ್ಥಾನ ಕಟ್ಟಲೇಬೇಕು ಅನ್ನೋ ಉದ್ದೇಶದಿಂದ ಅವರು ಆಗಿನ ಪ್ರಧಾನಿಗಳಾಗಿ ಅಟಲ್ ಬಿಹಾರಿ ಹೋರಾಟ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದಕ್ಕೆ ಅದು ಈಗ ನಮ್ಮ ಮೋದಿಯವರು ಪ್ರಾರಂಭ ಮಾಡಿ ಓಪನಿಂಗ್ ಮಾಡಿ ಓಪನಿಂಗ್ ಸೆರೆಮನಿ ಅಂದರೆ ಓಪನಿಂಗ್ ಮಾಡ್ತಾ ಇದ್ದಾರೆ. ಇವರು ಎಲ್ಲ ಸುಮ್ಮನೆ ಅವ್ರ ಹೆಸರು ಬರಬೇಕಂತ ಹೇಳಿಕೊಂಡು ಎಲ್ಲ ಜನಗಳಿಗೆ ನಂಬಿಸಿ ಹೇಳಿಕೆ ಕೊಡ್ತಾ ಇದ್ವಿನಾ, ಅವರಿಂದ ಏನು ಭಾರತ ದೇಶ ಆಗೋದಿಲ್ಲ ಸ್ವಾಮಿ. ಅವರು ಇಂದ ಯಾವ ಒಳ್ಳೆ ಕಾರ್ಯಕ್ರಮಗಳು ನಮ್ಮ ಭಾರತ ದೇಶದಲ್ಲಿ ನಡೆಯೋದಿಲ್ಲ. ಅವ್ರ ಹೇಳಿಕೆಗಳು ನೀವು ತಗೊಂಡು ದಯವಿಟ್ಟು ಮರಳಾಗಬೇಡಿ. ಅವ್ರ ಹೇಳಿಕೆ ಏನು ಗೊತ್ತಾ? ನಮ್ಮ ಒಳ್ಳೆ ಒಳ್ಳೆ ಕೆಲಸಗಳು ನಮ್ಮ ಭಾರತ ದೇಶದಲ್ಲಿ ನಡೀಬಾರ್ದು, ಒಳ್ಳೆ ಒಳ್ಳೆ ಕೆಲಸಗಳು ಅಭಿವೃದ್ಧಿ ಆಗೋ ಸಲ ನಡೀಬಾರ್ದು. ಇವ್ರು ಏನು ಅಭಿವೃದ್ಧಿ ಮಾಡ್ತಾರೆ? ಘೋಷಣೆ ಕೂಗೋದು, ಲೂಟಿ ಹೊಡೆಯೋದು, ಆ ಅಲ್ತಲ್ಲಿಂದ ಜನಗಳಿಗೆ ಮರಳು ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲ ಬೆಲೆಗಳು ಏರಿಸ್ಬಿಡ್ತಾರೆ, ಗಗನಿಗೆ ಹೋಗ್ಬಿಡ್ತದೆ. ಈಗ ಸಾಮಾನ್ಯ ಜನ ಜ ಬದುಕಕ್ಕಾಗ್ತಾ ಇಲ್ಲ ಈ ಘೋಷಣೆಗಳಿಂದ. ಎಲ್ಲ ಜನ ತಪ್ಪು ಮಾಡಿದ್ದಾರೆ, ಸರ್ಕಾರಿ ನೌಕರರು ತಪ್ಪು ಮಾಡಿದ್ದಾರೆ. O S, O P S, N P S ಅಂದ್ಕೊಂಡು ಆಸೆ ಬೀಳ್ಬಿಟ್ಟು ಎಲ್ಲ ಓಟ್ ಹಾಕಿ ಅವರ ಅಧ್ವಾನ ಮಾಡಿದ್ದಾರೆ. ಇನ್ನು ಮುಸ್ಲಿಂ ಕ್ರಿಶ್ಚಿಯನ್ಸು ಅವ್ರ ಹಾಕೋ ಓಟು ಈಗ ಯಾವ್ಯಾವ ಬೆಲೆಗಳು ಯಾವ್ಯಾವ ಮಟ್ಟದಲ್ಲಿದೆ ಅಂತ ನೀವು ನೋಡ್ತೀರಾ? ನೀವು ಜೀವನ ಮಾಡೋಕ್ಕಾಗ್ತದೆ ನಿಮಗೆ? ಈ ಬೆಲೆಗಳಿಂದ ನೀವು ನಿಮ್ಮ ಇರೋ ಆದಾಯದಿಂದ ನೀವು ಏನಂತ ತಗೊಂಡು ನೀವು ಜೀವನ ಮಾಡ್ತೀರಾ ಜ ಸಮಾಜದಲ್ಲಿ ಹೇಳಿ? ಇದೆಲ್ಲ ನಿಮಗೆ ಬೇಕಾಗಿತ್ತಾ? ಎಷ್ಟು ಘೋಷಣೆ ಹೇಳ್ದೋ ಅಷ್ಟು ಘೋಷಣೆ ಈಡೇರಿಸ್ತಾ ಇದ್ದಾನ? ಹೇಳೋದು ಒಂದು, ಮಾಡೋದು ಒಂದು. ಜನಕ್ಕೆ ಎಷ್ಟು ಮಟ್ಟಕ್ಕೆ ಜನಕ್ಕೆ ಈ ಘೋಷಣೆ ಹೋಗಿ ತಲುಪಿದೆ? ಎಲ್ಲ ತಗೊಂಡು ಬರಲಿ ಅವ್ರು, ನೋಡೋಣ. ಅವ್ರು ಮುಂದೆ ಹೋಗಿ ನಿಲ್ಕೋಬೇಕು. ನೀವು ಯಾರು ನಿಲ್ಕೊಂತಾರೆ? ಯಾರು ಧೈರ್ಯ ಇಲ್ಲ. ಸುಮ್ಮನೆ ಹೌದಾ ಘೋಷಣೆ ಕೂಗ್ತಾರಾ, ಹೋಗಿ ಕೊಡ್ತಾರೆ ಕೊಡ್ತಾರೆ ಅಂದ್ಕೊಂಡು ಅವರೆಲ್ಲ ಜನ ಹಿಂದೆ ಏಟು ಉಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಸ್ವಾಮಿ, ನಿಮ್ಮ ಘೋಷಣೆ ನಮಗೆ ಬೇಕಾಗಲ್ಲ. ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ರಾಮ ಜನ್ಮಭೂಮಿ ವಿಚಾರವಾಗಿ ಅವಹೇಳನಕರ ಹೇಳಿಕೆ ಕೊಡೋದು, ಹಿಂದೂಗಳ ಅವಮಾನ ಮಾಡಿದ್ರೆ ನೀವು ದೇಶದ್ರೋಹಿಗಳು ಆಗ್ತೀರಾ. ಭಾರತ ದೇಶ ಬಿಟ್ಟು ತೊಲಗಬೇಕು ನೀವು. ನಮ್ಮ ಭಾರತ ದೇಶ ಇರಬಾರ್ದು. ನೀವು ನಿಮ್ಗೆ ಯಾವ ಧರ್ಮನೂ ಇಲ್ಲ, ನಿಮಗೆ ನಿಮಗೆ ಧರ್ಮ ಇಲ್ಲ, ನಿಮಗೆ ಹಿಂದೂ ಧರ್ಮ ಅನ್ನೋದು ನಿಮಗೆ ಇಲ್ಲ, ಬೇಕಾಗಿಲ್ಲ ನಿಮಗೆ, ಆಯಿತಾ? ಇನ್ನು ಯಾವ ಧರ್ಮ ಹಾತಾಡಿಸ್ಕೊಂಡು ನಮ್ಮ ದೇಶ ಆಳ್ ಆಳ್ಕೆ ಮಾಡ್ತೀರಾ ನೀವು? ಹಾಂ, ಯಾವ ದೇಶ ನಿಮಗೆ ಧರ್ಮ ನಿಮ್ಗೆ ಇರೋದು ಹೇಳಿ, ಅದನ್ನು ಹೇಳಿ, ಪಬ್ಲಿಕ್ಕಿನಲ್ಲಿ ಬಂದು ಹೇಳಿ. ಸ್ವಾಮಿ, ನಮಗೆ ಹಿಂದೂ ದೇಶನ, ಹಿಂದೂ ದೇಶದಲ್ಲಿ ನಾವು ಜೀವಂತ ಮಾಡ್ತಾ ಇದ್ದೀವಿ ಇದ್ದೀವಿ ನಮ್ಮ ಹಿಂದೂ ಧರ್ಮನ ನಾವು ಅವಲಂಬನೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಪಬ್ಲಿಕ್ಗೆ. ಇಲ್ಲ, ನಿಮ್ಗೆ ಯಾಕೆ? ನಿಮ್ಮ ಧರ್ಮಗಳು ಯಾವುದು ಗೊತ್ತು? ಎರಡು ಧರ್ಮ ಇಟ್ಕೊಂಡು ನೀವು ಆಟ ಆಡ್ತಾ ಇದ್ರ ಭಾರತ ದೇಶದ ಸರ್ವನಾಶ ಮಾಡೋಕ್ಕೆ. ಯಾಕೆಂದರೆ ನಾಳೆ ಇವರು ಈ ಎರಡು ಧರ್ಮಗಳು ಆಳ್ಬೇಕು ನಮ್ಮ ಭಾರತ ದೇಶಕ್ಕೆ. ನಮ್ಮ ಭಾರತೀಯರೆಲ್ಲನೂ ತುಳು ಬಿಸಾಕ್ಬಿಡ್ತಾರೆ, ನಮ್ಮ ಭಾರತ ದೇಶ ಇರಬಾರ್ದು. ಈಗಲೇ ಕೊಟ್ಬಿಡ್ತಾರೆ, ಹೇಳಿಕೆ ಕೊಟ್ಟಾಯಿತು. ತುಂಬ ಸಲ ಹೇಳಿಕೆ ಕೊಡ್ತಾ ಇದ್ರು ಭಾರತ ದೇಶ ಎಲ್ಲ. ಯಾರು? ನಮ್ಮ ಸಿದ್ದರಾಮಯ್ಯ ಮಗನೇ ಹೇಳ್ತಾ ಇದ್ದಾನೆ, ಯತೀಂದ್ರ, ಇದು ಭಾರತ ದೇಶ ಅಲ್ಲ, ಪಾಕಿಸ್ತಾನ. ಅಂದರೆ ಸೆಕ್ಯುಲರಿಸಮ್ ಅಂದರೆ ಎಲ್ಲ ಧರ್ಮಗಳಿದ್ದ ಇದ್ದಾರಪ್ಪ, ಎಲ್ಲ ಧರ್ಮನೂ ಮೂಲ ಯಾವುದು? ಹಿಂದೂ ಧರ್ಮ ಅಲ್ವಾ? ಈ ಎರಡು ಧರ್ಮ ಎಲ್ಲಿಂದ ಬಂತು? ವಿಭಜನೆ ಈಗ ಬಂದು ಸೇರ್ಕೊಂಡ್ರು, ನಮ್ಮ ದೇಶದಲ್ಲಿ ಉಳ್ಕೊಂಡ್ರು ಇವರು. ಅದಕ್ಕೆ ಈ ಎರಡು ಧರ್ಮ ಇಲ್ಲಿ ಉಳ್ಕೊಂಡು ಈಗ ಈ ಜನ ಎರಡು ಧರ್ಮಗಳಿಗೆ ಅವರು ಮುತುವರ್ಜಿ ವಹಿಸ್ಕೊಂಡು ಹೋಲಿಕೆ ಮಾಡಿಕೊಂಡು ಮುಂದೆ ಎತ್ಕೊಂಡು ಬರ್ತಾರೆ. ನಮ್ಮ ಹಿಂದೂಗಳು ಸಾಯಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹಿಂದೂ ದೇವಸ್ಥಾನಗಳು ಅವ್ರಿಗೆ ಬೇಕಾಗಿಲ್ಲ. ಹಿಂದೂಗಳು ಏನಾದ್ರೂ ಪರವಾಗಿಲ್ಲ, ಎಲ್ಲಿ ಬೇಕಾದರೆ ನಮ್ಮ ಹಿಂದೂ ದೇವಸ್ಥಾನದ ದುಡ್ಡು ಆದಾಯ ಇಲ್ಲನ್ನು ಮೆಕ್ಕಾ ಮದೀನಾ ಆಮೇಲೆ ಬೆಂಗಳೂರಿನಲ್ಲಿ ಇಲ್ಲ, ಭಾರತ ದೇಶದಲ್ಲಿ ಗಲ್ಲಿ ಗಲ್ಲಿಗೆ ಮಸೀದಿ ಕಟ್ಟಂತ ಹೇಳಿ ಅವ್ರಿಗೆ ಬೇಕಾದ ದುಡ್ಡು ಕೊಡ್ತಾರೆ. ಚರ್ಚ್ಗಳು ಹಂಗೆ ಕಟ್ತಾರೆ. ನಮ್ಮ ಹಿಂದೂ ದೇ ಹಿಂದೂ ನಮ್ಮ ಭಾರತ ದೇಶದಲ್ಲಿ ಒಂದು ದೇವಸ್ಥಾನ ಒಂದು ಕಟ್ಟಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ನಾವು. ಒಂದು ದೇವಸ್ಥಾನ ಆಗ್ತದಾ? ಒಬ್ಬರು ದೇವಸ್ಥಾನ ಕಟ್ಟಬೇಕಾದ್ರೆ ಓ ಇವ್ರು ಇವ್ರು ವಸೂಲು ಮಾಡಿ ದುರುಪಯೋಗ ಪಡ್ಕೊಂತಾರೆ ಹಣ ಅಂತ ಹೇಳ್ತಾರೆ ವಿನ ಆ ದೇವಸ್ಥಾನ ಕಟ್ಟಿ ಎಲ್ಲನೂ ಪೂಜೆ ಮಾಡಲಿ ಭಕ್ತಿಯಿಂದ ಅಂತ ಯೋಚನೆ ಮಾಡೋರಿಲ್ಲ. ಯಾಕಂದರೆ ಆ ಹಿಂದೂಗಳಿಗೆ ಈ ಕಾಂಗ್ರೆಸ್ನವರೇ ತಲೆ ಕೆಡಿಸ್ತಾರೆ. ಆದ್ದರಿಂದ ಇವತ್ತು ಭಾರತ ದೇಶದಲ್ಲಿ ಅವರ ಸಂಖ್ಯೆ ಯಾವ ಮಟ್ಟದಲ್ಲಿ ಇದೆ? ಈಗ ಎಂಬತ್ತು ಕೋಟಿಗೆ ಬಂದು ಸೇರಿಕೊಂಡಿದ್ದಾರೆ. ಇನ್ನು ಸ್ವಲ್ಪ ದಿವಸ ಅವರೇ ಅವರೇ ರಾಜ್ಯ ಆಳ್ಬೇಕಾ, ಆ ಥರ ಆಗ್ಬಿಡ್ತದೆ, ದೇಶ ರಾಜ್ಯ ಎಲ್ಲ ಆಳ್ಬೇಕಾಗ್ತದೆ. ಈಗ ಗಲ್ಲಿ ಒಲ್ ಗಲ್ಲಿಗೆ ಒಂದು ಹತ್ತತ್ತು ಮಸೀದಿ ಚರ್ಚ್ಗಳಿದೆ. ತಾವೇನಂತ ಹೇಳ್ತೀರಿ, ಪ್ರತಿಕ್ರಿಯೆ ಕೊಡ್ತೀರಿ ಹೇಳಿಯಪ್ಪ ಸ್ವಾಮಿ? ನೀವು ನೀವು ಹಿಂದೂ ಧರ್ಮವನ್ನು ಅವಲಂಬಿಸ್ಕೊಂಡಿದ್ರು ಇಲ್ಲ ಕ್ರೈಸ್ತ ಧರ್ಮ ಮುಸಲ್ಮಾನ್ ಧರ್ಮ ಅವಲಂಬಿಸ್ಕೊಂಡು ಹೇಳಿ ಜನಗಳಿಗೆ ಒಳ್ಳೆಯ ಪ್ರಶ್ನೆ ಸಂದೇಶ ಕಳಿಸಿ. ಪ್ರಶ್ನೆ ಸಂದೇಶ ಬರಬೇಕು. ಇಲ್ಲದ್ರೆ ನಿಮ್ಮ ಆಡಳಿತ ಆಗಲಿ ನಿಮ್ಮ ಯಾವುದೇ ಇದು ಆಗಲಿ ನಮಗೆ ಭಾರತ ದೇಶದಲ್ಲಿ ಜನಗಳೇ ಬೇಕಾಗಿಲ್ಲ. ದಯವಿಟ್ಟು ಇಂಗ್ಲೀಷ್ನವರು ಗಾಂಧಿ ಮಹಾತ್ಮ ಇರುವಾಗ ಯಾವಾಗ ಭಾರತ ದೇಶ ಬಿಟ್ಟು ಹೋಗಿದ್ರು ಅದೇ ಥರ ನೀವೂ ಭಾರತ ದೇಶ ಬಿಟ್ಟು ತೊಲಗಿದ್ರೆ ಒಳ್ಳೆಯದು ಅಂತ ಹೇಳಿ ನೀವು ಎಲ್ಲ ನಮ್ಮ ಭಾರತೀಯರಿಗೆ ನೀವು ಈ ಸಂದೇಶವನ್ನು ಕಳಿಸ್ತಾ ಇದ್ದೀನಿ. ಜೈ ಭಾರತ್, ಜೈ ಭಾರತ್ ಮಾತೆ ಅಂತ.
ಪ್ರಧಾನಿ ನರೇಂದ್ರ ಮೋದಿ ಅವರು ಮೊನ್ನೆ ಲಕ್ಷದ್ವೀಪಕ್ಕೆ ಹೋಗಿ ಹಾಗೆ ಒಂದು ವಾಯು ವಿಹಾರವನ್ನು ಮಾಡ್ಕೊಂಡು ಬಂದರು.
ಹಾಂ, ಹೌದು ಹೌದು
ಅದಕ್ಕೆ ಮಾಲ್ಡೀವ್ಸ್ನ ಒಂದು ಸರ್ಕಾರವೇ ತತ್ತರಿಸಿ ಹೋಯಿತು. ಅಲ್ಲಿ ಪ್ರವಾಸೋದ್ಯಮ ಕಂಪ್ಲೀಟಾಗಿ ಕುಸಿತು, ಸಾವಿರಾರು ರೂಮ್ಗಳು, ಫ್ಲೈಟ್ ಟಿಕೆಟ್ಗಳು ಅದೆಲ್ಲ ಕ್ಯಾನ್ಸಲ್ ಆಯಿತು. ಮೋದಿ ವಿರುದ್ಧ ಮಾತಾಡಿದಂತಹ ಮೂರು ಜನ ಮಾಲ್ಡೀವ್ಸಿನ ಮಂತ್ರಿಗಳು ಸಸ್ಪೆಂಡ್ ಆದರು.
ಹೌದು.
ಈ ವಿಚಾರದ ಬಗ್ಗೆ ಮಾತಾಡೋದಾದರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸೋದಾದರೆ ಏನಂತ?
ಈ ವಿಚಾರ ಅಂದರೆ ನಮ್ಮ ನೆಚ್ಚಿನ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಲಕ್ಷದ್ವೀಪ ವ್ಯವಹಾರ ಮಾಡ್ಕೊಂಡು ಬಂದವಾಗ ಇದಕ್ಕೆ ಹುನ್ನಾರ ಹೂಡಿದ್ರು ಯಾರು? ನಿಮ್ಮ ಕಾಂಗ್ರೆಸ್ನವರೇ. ಈ ಕಾಂಗ್ರೆಸ್ ಕುತಂತ್ರದಿಂದ ಮಾಲ್ಡೀವ್ಸ್ ಸರ್ಕಾರಕ್ಕೆ ಅವರು ಹೇಳಿಕೆಯನ್ನು ಕೊಟ್ಟು ನರೇಂದ್ರ ಮೋದಿ ಅವರು ಅವಮಾನ ಮಾಡಿ ಅವಮಾನ ಮಾಡಿಕೆ ಅವಮಾನ ಹೇಗೆ ಮಾಡಿದ್ಗೆ ಅವರು ಅಲ್ಲಿಂದ ಮಾಲ್ಡೀವ್ಸ್ ಮೂರು ಮಂತ್ರಿಗಳನ್ನ ಸಸ್ಪೆಂಡ್ ಮಾಡು. ಏನು ಸಸ್ಪೆಂಡ್ ಮಾಡಿದೆ ನೀನು? ಸಸ್ಪೆಂಡ್ ಏನು ಪ್ರಯೋಜನ ಅಲ್ಲಿ? ಅವಮಾನ ಮಾಡಿಬಿಟ್ಟ ಮೇಲೆ ನೀನು ಸಸ್ಪೆಂಡ್ ಮಾಡಿದೆ, ಮೋದಿ ಅವರಿಗೆ ಅವಮಾನ ಹೋಗ್ಬಿಡ್ತದ ಅಂತ ಹೇಳ್ತೀರಾ? ಅವಮಾನ ಮಾಡಿದ್ದು ಹಾಂ, ಇಲ್ಲ ಕ್ಷಮೆ ಕೇಳಿದ್ರ ನೀವು? ಅವಮಾನ ಮಾಡಿ ಮಾಡ್ಬಿಡ್ರಿ, ಕ್ಷಮೆ ಕೇಳಿದ್ರ? ಇದಕ್ಕೆ ನೀವು ನಮ್ಮ ದೇಶದಲ್ಲಿ ನಿಮ್ಮ ಇದು ಆಯ್ತಲ್ಲ, ಹೈಕಮಾಂಡ್ ಕಮಿಷನ್ ಆಯ್ತಲ್ಲ, ಅದನ್ನ ನಿಮ್ಮ ಇವ್ರಿಗೆ ನಾವು ಅವಮಾನಕ್ಕೆ ಇದು ಮಾಡಿ ಕಳಿಸ್ಬೋದು ಅಲ್ಲಿಗೆ. ಇದಕ್ಕೆ ಹುನ್ನಾರ ಮಾಡಿದ ಯಾರು? ಚೈನಾದವರು, ಪಾಕಿಸ್ತಾನವರು, ಇವ್ರ ಹಿಂದೆಯವರು ಯಾರು? ನಮ್ಮ ಇಂಡಿಯನ್ ಟೀಮ್, ಕಾಂಗ್ರೆಸ್ ಟೀಮ್. ಇದು ಬಿಟ್ಟರೆ ಯಾರೂ ಇಲ್ಲ ಸ್ವಾಮಿ. ದಯವಿಟ್ಟು ಏನು ತಪ್ಪಾಗ್ತಿಳಿ, ಇವರಿಂದನೇ, ಈ ಕುತಂತ್ರದಿಂದನೇ ಮೋದಿ ಅವರಿಗೆ ಅವಮಾನ ಮಾಡಿದ್ದು. ಇನ್ನು ಯಾರು ಇದಕ್ಕೆ ಹೊಣೆಗಾರರು ಇಲ್ಲ, ಇವರೇ.
ಆದರೆ ಮಾಲ್ಡೀವ್ನ ಸಮಸ್ತ ಪ್ರವಾಸೋದ್ಯಮ ಅನ್ನೋದು ಏನಿತ್ತು ಅದೆಲ್ಲ ಕುಸಿದೇ ಹೋಗ್ಬಿಡ್ತಲ್ಲ.
ಈಗ ಅವರು ಇವು ಪಶ್ಚಾತ್ತಾಪ ಪಡಬೇಕು ಈಗ. ಆಗಲ ಇಲ್ಲಿ ದಿವಸ ನಮ್ಮ ದೇಶದಿಂದ ಸುಮಾರು ಎಷ್ಟು ಜನ ಭಾರತೀಯರನ್ನು ವಲಸೆ ಹೋಗ್ತಾ ಇದ್ರು, ಅಲ್ಲಿಗೆ ಪ್ರವಾಸಕ್ಕೆ ಹೋಗ್ತಾ ಇದ್ರು. ಇದು ಎಷ್ಟು ಲಾಭ ಆಗಿದೆ ಅವ್ರಿಗೆ. ಆ ಲಾಭದಿಂದ ಅವ್ರು ಜೀವನ ಮಾಡ್ತಾ ಇದ್ರು ಅಲ್ಲಿ. ಇನ್ನೇನು ಅವ್ರಿಗೆ ಬೇರೆ ಯಾವ ಸ ಇದು ಇದೆ, ವರಮಾನ ಇದೆ ಸರ್? ಯಾವ್ದು ಇದೆ ಅವ್ರಿಗೆ? ಯಾವ ವರಮಾನ ಇಲ್ಲ. ಅದೇ ಈಗ ಐದು five point five six five point five lakhs crores ಅಷ್ಟು ಆದಾಯ ಈಗ ನಷ್ಟ ಆಯಿತು ಅವ್ರಿಗೆ. ಇಲ್ಲಿಂದ ಟಿಕೆಟ್ಗಳು ಎಲ್ಲನೂ ರದ್ದಾಯಿತು ರದ್ದಾಯಿತು. ಈಗ ಯಾರು ವ್ಯವಹಾರ ಮಾಡೋಕ್ಕೆ ಯಾರು ಅಲ್ಲಿ ಮಾಲ್ಡೀವ್ಸ್ ಹೋಗೋದಿಲ್ಲ. ಇನ್ನು ಅವ್ರ ಜೀವನ ಏನನು ನೆಕ್ಸ್ಟ್ ಈಗ ಶ್ರೀಲಂಕಾಗೂ ಪಾಕಿಸ್ತಾನಕ್ಕೂ ಬಂತಲ್ಲ, ಅದೇ ಗತಿ ಅವ್ರಿಗೂ ಬರ್ತದೆ ಈಗ. ಆಮೇಲೆ ಈಗೇನು ಬೇಕು, ನಮ್ಮವ್ರಿಗೆ ಬಂದಿಲ್ಲ, ಚೈನಾಗೆ ಚೈನಾಗೆ ಹೋಗಿದ್ದಾರೆ. ಚೈನಾ ಹೋತಲ್ಗೆ ಅವ್ರೇನು ಮಾಡ್ತಾರೆ, ಅವ್ರ ದೇಶನೇ ಬರ್ಸ್ಕೊಂಡು ಅವನ್ನ ಅಲ್ಲಿ ಕೂತ್ಕೊಂತಾನೆ. ಆಮೇಲೆ ಇವರು ಅವ್ರಿಗೆ ಬಾನಿಸಗಳಾಗೆ ಸರೆಂಡರ್ ಆಗಿಬಿಡ್ಬೇಕು. ಅಷ್ಟು ಕೆಲಸ ಮಾಡಿ ಡಿವೈಡ್ ಆ್ಯಂಡ್ ರೂಲ್. ಇವರೇ ಈ ಪಾಲಿಸಿ ಹೇಳ್ಕೊಡಿಯಾರು ಕಾಂಗ್ರೆಸ್ನವರೇ.